ಕಾಶ್ಮೀರದಲ್ಲಿ ನರ ರಾಕ್ಷಸರ ನರಮೇಧಕ್ಕೆ ಇಡೀ ವಿಶ್ವವೇ ಪಾಕಿಸ್ತಾನಕ್ಕೆ ಛೀ ಥೂ ಅಂತಿದೆ. ರಕ್ತದ ಹೊಳೆ ನೋಡಿ Pakistan ಸೈಲೆಂಟ್ ಆಗಿ ಖುಷಿ ಪಡ್ತಿತ್ತು. ಆದರೆ ಈಗ ಇದೇ ಉಗ್ರಾಟ ಪಾಪಿ ಪಾಕ್ಗೆ ಉಲ್ಟಾ ಹೊಡೆದಿದೆ. ಮೊದಲೇ ಜಾಗತಿಕವಾಗಿ ಮರ್ಯಾದೆ ಕಳೆದುಕೊಂಡಿದ್ದ ಪಾಕಿಸ್ತಾನಕ್ಕೆ Russia ಸೇರಿ U K ಕೂಡ ದೊಡ್ಡ ಶಾಕ್ ಕೊಟ್ಟಿದೆ. ಪಾಕಿಗೆ ಛೀ ಥೂ ಎನ್ನುತ್ತಿರೋ ವಿಶ್ವ, ಯಾವುದೇ ಕಾರಣಕ್ಕೂ ಪಾಕ್ಗೆ ಕಾಲಿಡಬೇಡಿ. Pakistan ಅಂದ್ರೆ ಪಾಪಿ Pakistan ಅನ್ನೋರೇ ಜಾಸ್ತಿ. ಅದೊಂಥರ ಹೇಳಿ ಕೇಳಿ ಟೆರರಿಸ್ಟ್ಗಳ ತಾಯ್ನಾಡು, ರಕ್ತ ಪಿಪಾಸು ಉಗ್ರರ ಬೀಡು. ಆಗಾಗ ಭಾರತದ ಮೇಲೆ ದಾಳಿಗೆ ಛೂ ಬಿಡ್ತಾ ಇರುತ್ತೆ. ಅಂತೆಯೇ ಈ ಬಾರಿ ಕಾಶ್ಮೀರದ ನರಮೇಧಕ್ಕೆ ಪಾಕಿದೆ ಕೈವಾಡ ಅನ್ನೋದು ಸಪರೇಟ್ ಆಗಿ ಹೇಳುವ ಅಗತ್ಯವಿಲ್ಲ. ಹಾಗಂತ ಪಾಪಿ ದೇಶ ಏನೇ ಮಾಡಿದ್ರೂ ಭಾರತ ಸಹಿಸಿಕೊಂಡು ಕೂರಲ್ಲ. ಯುದ್ಧದ ನಡುಕವನ್ನ ಪಾಪಿಗೆ ಮುಟ್ಟಿಸಿದೆ ಭಾರತ. ಯಾವ ಕ್ಷಣದಲ್ಲಿ ಏನಾಗುತ್ತೋ ಗೊತ್ತಿಲ್ಲ ಅನ್ನೋ ಪರಿಸ್ಥಿತಿ ಗಡಿಯಲ್ಲಿದೆ. ಇತ್ತ ಭಾರತದಿಂದ ಪಾಕ್ ಪ್ರಜೆಗಳ ಎತ್ತಂಗಡಿ ಆದ್ರೆ ಪಾಕಿಸ್ತಾನದಿಂದಲೂ ಮುನ್ನೂರಕ್ಕೂ ಹೆಚ್ಚು ಭಾರತೀಯರು ತಾಯ್ನಾಡಿಗೆ ವಾಪಸ್ಸಾಗಿದ್ದಾರೆ. ಆದ್ರೆ ಇದೇ ಹೊತ್ತಲ್ಲೇ ಇಡೀ ವಿಶ್ವದಾದ್ಯಂತ ಬಲಾಢ್ಯ ದೇಶಗಳು ಪಾಪಿ ದೇಶಕ್ಕೆ ಬಿಸಿ ಮುಟ್ಟಿಸಿದ್ದಾರೆ. ಒಂದೆಡೆ ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಉಗ್ರರ ಸೆದೆ ಬಡಿಯೋಕೆ ಭಾರತದ ಜೊತೆ ಅಮೆರಿಕ, Russia ಸೇರಿ ಇಪ್ಪತ್ತು ದೇಶಗಳು ನಿಂತಿವೆ. ಮತ್ತೊಂದೆಡೆ Russia, U K ಸೇರಿ ಹಲವು ರಾಷ್ಟ್ರಗಳು ಯಾವುದೇ ಕಾರಣಕ್ಕೂ Pakistan ಆಗಲಿ ಇಂಡೋ ಪಾಕ್ ಗಡಿ ಭಾಗದ ಯಾವುದೇ ಜಾಗಕ್ಕೂ ವಿಸಿಟ್ ಮಾಡೋ ಪ್ಲಾನ್ ಮಾಡದಂತೆ ಎಚ್ಚರಿಕೆ ಕೊಟ್ಟಿವೆ. ಈ ಬಗ್ಗೆ Russia ರಾಯಭಾರಿ ಕಚೇರಿ ತನ್ನ ಪ್ರಜೆಗಳಿಗೆ ವಾರ್ನಿಂಗ್ ಕೊಟ್ಟಿದ್ದು, ಯಾವುದೇ ಕಾರಣಕ್ಕೂ ಪಾಕಿಸ್ತಾನಕ್ಕೆ ಭೇಟಿ ನೀಡಬೇಡಿ, ಪರಿಸ್ಥಿತಿ ನಿಯಂತ್ರಣಕ್ಕೆ ಬರೋವರೆಗೂ ಪ್ರವಾಸ ಕೈಗೊಳ್ಳಬೇಡಿ, ಅಲ್ಲಿರೋರು ಕೂಡ ಆದಷ್ಟು ಬೇಗ ಮರಳಿ ಅಂತ ಎಚ್ಚರಿಸಿದೆ. ಇತ್ತ ಯುನೈಟೆಡ್ ಕಿಂಗ್ಡಮ್ ಕೂಡ ಸಿಮಿಲರ್ ವಾರ್ನಿಂಗ್ ಕೊಟ್ಟಿದೆ. ಇಂಡೋ ಪಾಕ್ ಬಾರ್ಡರ್ನಿಂದ ಹತ್ತು ಕಿಲೋಮೀಟರ್ ದೂರದವರೆಗೂ ಯಾರೂ ಪ್ರಯಾಣಿಸದಂತೆ ಎಚ್ಚರಿಕೆ ನೀಡಿದೆ. ಒಟ್ನಲ್ಲಿ ಬಿಕಾರಿ Pakistan ಮತ್ತೆ ಮತ್ತೆ ಜಾಗತಿಕವಾಗಿ ತನ್ನ ಹೆಸರನ್ನ ಕೆಡಿಸಿಕೊಳ್ತಿದೆ. ಅಲ್ಪ ಸ್ವಲ್ಪ ಬರ್ತಿದ್ದ ಟೂರಿಸಂ ಇನ್ಕಮ್ಗೂ ಕಲ್ಲು ಹಾಕಿಕೊಂಡಿದೆ. ಮತ್ತೊಂದೆಡೆ ಕಾಶ್ಮೀರಕ್ಕೆ ಯಾವೊಬ್ಬರೂ ಕೂಡ ಪ್ರವಾಸಕ್ಕೆ ಮುಂದಾಗ್ತಿಲ್ಲ. ಎಲ್ಲ ಬುಕ್ಕಿಂಗ್ಗಳು ಕೂಡ ಕ್ಯಾನ್ಸಲ್ ಆಗ್ತಿದ್ದು, ಅಲ್ಲಿನ ಪ್ರಜೆಗಳೇ ಈಗ ಉಗ್ರರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. News desk, guarantee news.